ನಾನು ನಿಮ್ಮ ಕಡೆ ಯಾವ ರೀತಿ ಬಂದ ಕೂತಿದ್ದೀನಿ ನೋಡಿ. ನಿಮ್ಮ ಜೊತೆ ಮಾತಾಡ್ಬೇಕಂತ ಹೇಳಿ ನಾನು ನಮ್ಮ ಅಮ್ಮಾಗ ಅವಾಗ ಆರಾಮಿರ್ಲಿಲ್ಲ, ಅವಾಗ ನಿಮಗೆ ಹೇಳೋಣ ಅಂತ ಹೇಳಿ ನಾ ಬಂದಿದ್ದೆ ಅವಾಗ. ಮತ್ತೀಗ ನಮ್ಮಮ್ಮ ನಮ್ಗೆಲ್ಲರಿಗೂ ಬಿಟ್ಟನ ಈಗ ಹೋಗಿದಾರು. ಯಾಕಂದ್ರೆ ಅವು ಭಾಳ ಅಂದ್ರೆ ಭಾಳ ಅವಳ ಭಾಳ ಕಷ್ಟ ಅನುಭವಿಸತ್ತಿದ್ಲಕಿ. ಈಗ ಭಾಳ ಹೆಲ್ತ್ ಭಾಳ ಪ್ರಾಬ್ಲಮ್ ಆಗತ್ತಿತ್ತು. ಭಾಳ ವರ್ಷದಿಂದ ಅವಳು ಭಾಳ ಅಂದ್ರೆ ಭಾಳ ಸಾಕಾಗಿ ಹೋಗಿತ್ತು ಅವಳಿಗೆ. ಎಲ್ಲ ಹೆಲ್ತದ ಬಗ್ಗೆ ಅದು ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಟ್ಯಾಬ್ಲೆಟ್ ತೊಗೊಂಡು, ಆಮೇಲೆ ಎಲ್ಲ ಇನ್ಸುಲಿನ್ ಎಲ್ಲ ಮಾಡ್ಕೊಂಡು, ಆಮೇಲೆ ಮನ್ಯಾಗಿಂದ ಎಲ್ಲ ಪ್ರತಿಯೊಂದು ಒಂದೊಂದು ಒಂದೊಂದು ಎಲ್ಲ ಎಲ್ಲರಿಗೂ ಯಾವುದೇ ಒಂದು ಸಣ್ಣ ವಿಷಯನೂ ಅವಳು ಸೀರಿಯಸ್ ಆಗಿ ತೊಗೊಂಡು, ಅದ ಸೀರಿಯಸ್ ಆಗಿ ತಗೊಳ್ಳದೆ ವಿಷಯನೂ ಸೀರಿಯಸ್ ಆಗಿ ತಗೋತಿದ್ಲು ಅವಳು. ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಅವಳ ಆರೋಗ್ಯದ ಕಡೆ ನಮ್ಮಮ್ಮ ಎಷ್ಟೇ ಇದು ಮಾಡಿಕೊಂಡ್ರು ಸಹಿತ ಪಾಪ ಅವಳಿಗೆ ಆಗಲಿಲ್ಲ. ಅವಳ ಈಗ ಮೊನ್ನೆ ಜುಲೈ 15ಗೆ ನಮ್ಮಮ್ಮ ಮಧ್ಯಾಹ್ನ 3:30ಗೆ ಅವಳ ದೇವಲೋಕ ಸೇರಿದ್ಲ ಅಂತ ಹೇಳ್ತೀನಿ ನಾನು ನಿಮ್ಗೆ. ಯಾಕಂದ್ರೆ ಅದಕ್ಕಿಂತ ಮುಂಚೆ ನಮ್ಮಮ್ಮಗೆ ಹೋಗಿ ನೋಡ್ಕೊಂಡು ಬಂದಿದ್ದೆ ನಾನು. ಹೋಗಿ ನೋಡ್ಕೊಂಡು ಭೇಟಿಯಾಗಿ ಬಂದಿದ್ದೆ. ಅವಾಗೂ ಅವಳು ಏನು ತಗೋತಾ ಇರಲಿಲ್ಲ, ಅಷ್ಟು ಸ್ವಲ್ಪ ಕಣ್ಣು ತೆಗ್ದಂಗೆ ಮಾಡೋದು ಮತ್ತು ಕಣ್ಣು ಮುಚ್ಚೋದು ಮಾಡ್ತಾಯಿದ್ಲು. 1 ಮಂತ್ ಆಯ್ತು ಇವಾಗ ಹಂಗೆ ಅವಳಿಗೆ ಆರಾಮಿಲ್ಲದೆ ಇರೋದೇ ಹಿಡ್ಕೊಂಡು ಇವಾಗ 1 ಮಂತ್ ಆಯಿತು. ಹಿಂಗೆ ಮಾಡ್ಕೊಂಡು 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 ಈಗ ಮೊನ್ನೆ 15 ಡೇಟಿಗೆ, ಜುಲೈ 15ಗೆ ಆ ರೀತಿ ಆಯ್ತು. ಎಲ್ಲರೂ ನೀವು ನಮ್ಗೆಲ್ಲರೂ ಭಾಳ ಜನ ಫೋನು ಮಾಡಿದ್ರಂತ, ನಮ್ಗೆ ಹೇಳ್ತಾ ಇದ್ರಂತ, ಭಾಳ ಜನ ಎಲ್ಲ ಕೇಳಿದ್ರಂತ. ನಂಗೆ ನನ್ನ ಫೋನ್ ತೊಗೊಳಕ್ಕಾಗಿಲ್ಲ, ನಿಮ್ಮ ಕಡೆ ನಾ ಸಾರಿ ಕೇಳ್ತೀನಿ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಈ ಥರ ಆಗಿದ್ದ ಫಸ್ಟ್ ಟೈಮ್ ನಾವು ಈ ಥರ ಹಿಂಗೆ ಈ ರೀತಿ ಇರ್ತದಪ್ಪ ಅಂತ ಹೇಳಿ ನಾವು ಫಸ್ಟ್ ಟೈಮ್ ನಮಗೆ ನೋಡಿದ್ವಿ. ನಮ್ಮ ಅಜ್ಜ ಅಜ್ಜಿದ್ ನೋಡಿದ್ದು. ಆದರೂ ಅಷ್ಟೊಂದು ನಮ್ಗೇನು ಅನ್ಸಿರ್ಲಿಲ್ಲ. ಆದರೂ ನಮ್ಮ ತಾಯಿ ಕಳ್ಕೊಂಡ್ಮೇಲೆ ನಮಗೆ ಭಾಳ ಅಂದ್ರೆ ಭಾಳ ಎಲ್ಲರಿಗೂ ಬೇಜಾರು ಭಾಳ ಆಗೈತಿ. ಭಾಳ ಬೇಜಾರು ಮಾಡಿಕೊಂಡು ನಾವೆಲ್ಲರೂ. ಅದಕ್ಕೆ ನಿಮಗೆ ನಾನು ಮುಂಚೆನೇ ವಿಡಿಯೋ ಮಾಡಿಬಿಟ್ಟಿದ್ದೆ. ಮುಂಚೆನೇ ನಾನು ಹಂಗೆ ಏನೇನೋ ಏನೇನೋ ಹಿಂಗೆಲ್ಲ ವಿಡಿಯೋ ಎಲ್ಲ ಮಾಡಿದ ಮೊದಲೇ ಇತ್ತು. ನನಗೆ ಸಮಾಧಾನ ಇರಲಿಲ್ಲ. ಆದರೂ ನಾ ಎಲ್ಲ ವಿಡಿಯೋ ಎಲ್ಲ ಇದು ಮಾಡೋದು ಬೇಡಪ್ಪ ವಿಡಿಯೋ ಅಂತ ಹೇಳಿ ನಾನು ದಿನಾಲು ಒಂದೊಂದು ಒಂದೊಂದು ವಿಡಿಯೋ ನಿಮ್ಗೆ 8 ದಿನದ ಮುಂಚೆನೇ ನಾನು ವಿಡಿಯೋ ಒಂದೊಂದು ದಿನ ಒಂದೊಂದು ದಿನ ರೆಡಿ ಮಾಡಿ ಎಲ್ಲ ಯೂಟ್ಯೂಬ್ ಒಳಗೆ ನಾನೆಲ್ಲ ಹಾಕಿಟ್ಟಿದ್ದೆ. ನಿಮಗೆಲ್ಲ ನೋಡೋಕ್ಕಾಗ್ತದಂತ ಎಲ್ಲ ಮಂದಿ ನನಗೆ ನೀವು ನೋಡಿ ನನಗೆಲ್ಲ ಫೋನ್ ಮಾಡಿದ್ದೀರಂತ. ಆಮೇಲೆ ಮೂಡಲ್ಗಿ ಅಮ್ಮ ಅವರು, ಸಮೃದ್ಧಿನ ಫ್ರೆಂಡನ್ನ ಅಜ್ಜಿ ಅವರು ಫೋನ್ ಮಾಡಿದ್ರು ನಮ್ಗೆ. ನಮ್ಮ ಮನೆಯವರೇ ಮಾತಾಡಿದ್ರಂತ. ಎಲ್ಲ ಅಪಾರ್ಟ್ಮೆಂಟ್ದವ್ರು ನನಗೆಲ್ಲ ಕೇಳಿದ್ರಂತ, ಮತ್ತು ಬಂದು ಹೋಗ್ತೀವಿ ನಾವು ಭೇಟಿ ಆಗ್ತೀವಿ ಅಂತ ಹೇಳಿ.
ಈಗ ನಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗಲಿ. ನಮ್ಮ ತಾಯಿ ಅವಳ ಇಲ್ಲಿ ಎಷ್ಟು ಕಷ್ಟ ನೋವು ಅನುಭವಿಸಿದಾಳಲ್ಲ, ಅಲ್ಲೂ ಅನುಭವಿಸ್ಬೇಡ, ಅನುಭವಿಸೋದು ಅವಳು ಬೇಡ, ಆರಾಮಾಗಿರ್ಲಿ ಅಂತ ಹೇಳಿ ನಾನು ದೇವ್ರ ಕಡೆ ಪ್ರಾರ್ಥನೆ ಮಾಡ್ಕೋತೀನಿ. ಮತ್ತು ಇವತ್ತು ನಾನು 15 ಡೇಟಿಗೆ ಏನು ಹೋಗಿದ್ದಿಲ್ಲ. ನಾನು 15 ಡೇಟಿಗೆ ಹೋದ್ಮೇಲೆ ಇವತ್ತು ನಾನು ಎಲ್ಲ ಮುಗಿಸ್ಕೊಂಡು, ನಿನ್ನೆ ಕಾಗಿದೆಲ್ಲ ಮುಗಿಸ್ಕೊಂಡು, ಇವತ್ತು ಅವರಿಗೆಲ್ಲ ಮನೆ ಒಳಗೆ ಸಿಹಿ ಊಟ ಮಾಡಿ ನಾವೆಲ್ಲ ಇವತ್ತು.
ನಾ ಹೆಂಗೆ ಮಾಡ್ತೀನಿ ಅಂದ್ರೆ, ಒಂದು ಮೊಟ್ಟೆ ಇಷ್ಟು ಇಷ್ಟ.
ಅಮ್ಮ ಅದು ಯಾವಾಗ ಬರ್ತಾರಂತ?
ನಾಳೆ ನಮ್ಮ ಇಡ್ಬೇಕಾದ್ರೆ.
ಎಷ್ಟು ಗಂಟೆ?
ನಾಳೆ ಮಧ್ಯಾಹ್ನ ಮಟ್ಟ ಊಟ ಆಗ್ತದೆ, ಬಂದು ಊಟದ ಪ್ರಸಾದ ಊಟ ಮಾಡ್ತಾರೆ, ಪೂಜೆ ಅದು ಮಾಡಿ. 3 ದಿವಸ ಆದ ಕೂಡಲೇ ಅಲ್ಲಿ ಹೆಣ್ಮಕ್ಳು ನಿಲ್ಲುವಂಗಿಲ್ಲ, ಬರ್ಬೇಕು, ಬರೋದು ವಾಪಸ್ ಸಿಗಲ್ಲ ಆ್ಯಸ್ ಪರ್ ರಿಚುವಲ್ಸ್.
ಬಂದೇ ಬಿಟ್ರ?
ಬರಲೇಬೇಕಲ್ಲ, ಮರಳಿ ಗುಡಿಗೆ ಸೇರಲೇಬೇಕು.
ಡ್ಯೂಟಿದಿಂದ ಡ್ಯೂಟಿ ಮುಗಿಸ್ಕೊಂಡ್ ಬಂದ್ರು. ಹೆಂಗಾಗಿದಾರೆ ನೋಡಿ ಇವ್ರ ಮುಖ. 2 ದಿನ ಒಳಗೆ ಹೆಂಗಾಗ್ಬಿಟ್ಟೈತೆ ನೋಡಿ. ನಾ ಇಲ್ಲ ಅಂತ ಅಂದ್ಮೇಲೆ ಪಾಪ ಏನೇನೋ ಹುಡುಗರು ಆಮ್ಲೆಟ್, ಬ್ರೆಡ್ ಅದು ಇದು ಮಾಡ್ಕೊಂಡೆ ಹೆಂಗೋ ದಿನ 4 ದಿನ ಹೋಗಿದ್ದೆ ನಾ. ಹೆಂಗೋ ಪಾಪ ತೆಗ್ದಿದಾರ. ರೀ, ಹೆಂಗ ಅನಿಸ್ತು ನಾ ಮನೆಯೊಳಗೆ ಇಲ್ಲದೇ ಇದ್ದಾಗ, ಅಡಿಗೆ ಮನೆಯೊಳಗೆ ನಿಲ್ಲುವಾಗ, ಮಾಡುವಾಗ ಯಾವ
ಹೇಳಿದೆ ಸಮು. ಏನು ಹೇಳಿದೆ ಸಮು?
ಏನು ಸಮ್ಮು?
ಹ್ಞೂ.
ಅಡ್ಗೆ ಮನ್ಯಾಗಿನವ್ರದ್ದು ಏನು ತ್ರಾಸ ಅಡ್ಗೆ ಮನ್ಯಾಗ ಒಂದ್ಸಲ ನಾವು ನಿಂತು ಮಾಡಿದ್ಮೇಲೆ ನಮಗೆ ಗೊತ್ತಾಗ್ತದೆ.
ಸಮಯ ಆಗಿದೆ. ನಾವು ಬರೀ ಒಂದು ಆಮ್ಲೆಟ್ ಮಾಡಿ ಕೊಡ್ಲಿಕ್ಕೆ ಕಿಚನ್ದಲ್ಲಿ ನಿಂತು ಗ್ಯಾಸ್ ಮುಂದೆ ನಿಂತ್ಕೊಂಡ್ರೆ ನಮ್ಗೆ ಎಷ್ಟು ಸೆಕೆ ಆಗ್ತಾ ಇದೆ, ಎಷ್ಟು ಹೊಗೆ ಹೊಡಿತಾ ಇದೆ. ಹೆಣ್ಮಕ್ಳು ತಾಯಿ ಇದ್ದವರು ಪ್ರತಿ ದಿವಸ, ಒಂದೇ ದಿವಸ ಅಲ್ಲ, ಪ್ರತಿ ದಿವಸ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ತಿಂಡಿ ಮಾಡಬೇಕು, ಅಡುಗೆ ಮಾಡಬೇಕು, ಪಾತ್ರೆ ತೊಳಿಬೇಕು, ಕಾಯಿಪಲ್ಯ ಮಾಡಬೇಕು, ಏನೇನು ಮಾಡಬೇಕು ಅಂತ ವಿಚಾರ ಮಾಡಬೇಕು, ಎಷ್ಟೊಂದು ಸಾಮಾನು ಎಲ್ಲೆಲ್ಲಿ ಇಟ್ಕೋಬೇಕು, ಎಷ್ಟು ಅವರಿಗೆ ಅದನ್ನು ಒಂದು ಕಷ್ಟದ ಕೆಲಸ ಇದೆ ಅಂತ ಅನ್ನೋದು ಹೆಣ್ಮಕ್ಳಿಗೆ ಮಾಡೋರಿಗೆ ಗೊತ್ತಾಗ್ತದೆ. ಬಟ್ ಆದರೂ ಕೂಡ ಏನಾದ್ರು ಡೈಲಿ ಮಾಡ್ತಾ ಇರೋದ್ರಿಂದ ಅದು ಅವರಿಗೆ ಹೊಸದು ಅನ್ಸೋದಿಲ್ಲ, ಅವ್ರ ರೂಢಿ ಆಗಿರ್ತದೆ. ಅವ್ರು ತಮ್ಮ ತಮ್ಮ ಕೆಲಸದಲ್ಲಿ ಅವ್ರು ನಿಪುಣರಾಗಿರ್ತಾರೆ ಅಂತ ಅವ್ರ ಮೈಂಡ್ಸೆಟ್ ಆಗಿರ್ತದೆ ಅಂತೇಳಿ ಅವರು ಈಸಿಯಾಗಿ ತೊಗೊಂಡು ನಮ್ಮ ಕೆಲಸ ಅಂತ ತೊಗೊಂಡು ಮಾಡ್ತಾರಲ್ಲ, ಅದಕ್ಕೆ ಅವ್ರಿಗೆ ಬೇಜಾರಾಗೋದಿಲ್ಲ. ಸೊ ಅದು ನಮಗೆ ಒಂದು ಯಾವಾಗ ಒಂದ್ಸಲ ಮಾಡ್ಬೇಕಾದ್ರೆ ಅದ್ರದ್ದು ಬೆಲೆ ನಮಗೆ ಗೊತ್ತಾಗ್ತದೆ ಅಷ್ಟೇ.
ನಮಗೂ ಬೇಜಾರಂತಲ್ಲ, ನಮಗೂ ತ್ರಾಸ ಆಗ್ತೈತೆ, ಇರಿಟೇಟ್ ನಮಗೂ ಒಳಗೊಳಗೆ ನಮಗೆ ಬೇಜಾರ್. ಕೆಲಸ ಮಾಡೋದು ಏನಿಲ್ಲ, ಒತ್ತಡ ಇರ್ತೈತಿ. ಮತ್ತು ಅವ್ರಿಗೆ ಟೈಮ್ ಕರೆಕ್ಟ್ ಟೈಮ್ದಾಗ ರೆಡಿ ಆಗ್ಬೇಕು. ಮತ್ತು ಡಬಾ ಅದ, ಡಬಾ ಇರಲಿ, ಯಾವುದೇ ಯಾರು ಆಫೀಸ್ಗೆ ಹೋಗೋರು ಇರಲಿ, ಅವ್ರಿಗೆ ಅವ್ರ ಒತ್ತಡ ಅವ್ರಿಗೆ ಬೇರೆನೇ ಇರ್ತದ.
ಇಲ್ಲ, ಏನಾಗ್ತದೆ ಲೈಫಲ್ಲಿ ಪ್ರತಿಯೊಬ್ಬರದು ಒಂದೊಂದು ಸಮಸ್ಯೆಗಳು ಬೇರೆ ಬೇರೆ ಇರ್ತಾವೆ, ಪ್ರತಿಯೊಬ್ಬರದು ಒತ್ತಡಗಳು ಬೇರೆ ಇರ್ತಾವೆ.
ಒಂದೊಂದು ಸಮಸ್ಯೆ ಇರ್ತಾವ.
ಮತ್ತು ಅದ್ರ ಜೊತೆಗೆ ಜೀವನ ಮಾಡ್ಬೇಕಂತಂದ್ರೆ ಅದನ್ನ ನಾವು ಮಾಡಲೇಬೇಕಾಗ್ತದೆ. ಅದು ನಮ್ಮ ಜೀವನದ ಅವಿಭಾಜ್ಯ ಅಂಗ.
ಅಷ್ಟೇ ಅಷ್ಟೇ.
ಅದು ನಾವು ಒತ್ತಡ ಅಥವಾ ಪ್ರೆಷರ್ ಅಂತ ತಿಳ್ಕೊಳಂಗಿಲ್ಲ. ನಮ್ಮ ಕೆಲಸ ನಮ್ಮ ಕರ್ತವ್ಯ, ನಮ್ಮಿಂದ ಎಷ್ಟಾಗ್ತದೆ ಅಷ್ಟು ನಮ್ಮ ಮೈ ಶಕ್ತಿಯವರೆಗೆ ನಾವು ಮಾಡ್ತಾ ಇರೋದು, ಸೊ ಮುಂದೆ ಸಾಗ್ತಾ ಇರೋದು.
ಅದೇ.
ಸೊ ಬಂದವರಿಗೂ ಚೆನ್ನಾಗಿ ನೋಡ್ಕೊಳ್ಳೋದು, ಸೊ ಅವ್ರ ಜೊತೆಗೆ ಮಿಕ್ಸಪ್ ಆಗೋದು, ಅವ್ರಿಗೂ ನಗ್ಸೋದು, ನಾವು ನಗ್ನಗ್ತಾ ಮುಂದೆ ಸಾಗ್ತಾ ಇರೋದು, ಅದೇ ಜೀವನ ಅಂತ ನಾವು ತಿಳ್ಕೊಂಡ್ಬಿಟ್ಟಿವಿ ಅಷ್ಟೇ.
ಆಮೇಲೆ ನಾವು ಮೂರನೇ ದಿನಕ್ಕೆ ನಿನ್ನೆ 17 ಕಾಗಿ ಇಟ್ಟಿದ್ರು. ಆಮೇಲೆ ಕಾಗಿ ಬಂದು ಮುಟ್ಟಿದ್ನು ನಮ್ಮ ಮಮ್ಮಿಗೆ. ಎಲ್ಲ ನಮ್ಮ ಅಂದ್ರೆ ಎಲ್ಲ ಊಟನೂ ಎಲ್ಲ ಸ್ವೀಕಾರ ಮಾಡ್ತದ. ಆಮೇಲೆ ಶರಣ ಸಮೃದ್ಧಿಗೂ ಇವರು ಕರ್ಕೊಂಡ್ ಬಂದಿದ್ರು. ಮತ್ತೆ ನಿನ್ನೆ ಸಾಯಂಕಾಲ ಇವ್ರು ಶರಣ ಸಮೃದ್ಧಿಗೆ ವಾಪಸ್ ಮತ್ತೆ ಬೆಳಗಾವ್ ಕರ್ಕೊಂಬಂದ್ರು, ನಂಗೆ ಅಲ್ಲೇ ಬಿಟ್ಟು ಬಂದಿದ್ರು. ಆಮೇಲೆ ನಾವು ಅಲ್ಲಿ ಇರಬಾರ್ದಂತೆ 3 ದಿನ ಆದ್ಮೇಲೆ ಅಲ್ಲಿಂದ ನಮಗೆ ರೂಮಿಗೆ ಇವರೆಲ್ಲ ರೂಮ್ದು ವ್ಯವಸ್ಥೆ ಮಾಡಿದ್ರು ನಮ್ಗೆ. ಆಮೇಲೆ ವಿಶು ಅವರು, ಆಮೇಲೆ ಶ್ರೀಕಾಂತ, ಎಲ್ಲರೂ ನಾವೆಲ್ಲ ಮಂಗಲ 4 ಜನ ನಾವು ಅಕ್ಕ ತಂಗಿ. ಫಸ್ಟ್ ಟೈಮ್ ನಾವು ಒಂದು ಲಾಜಲ್ಲಿ ಒಂದು ರೂಮ್ ಮಾಡ್ಕೊಡಂತೆ ನಾವು ಲಾಜ್ ಒಳಗಿದ್ದು. ಲಾಜ್ ಒಳಗೆ ಅಲ್ಲೆಲ್ಲ ನಾವೆಲ್ಲ ಮಾತಾಡ್ಕೊಂಡು ಅಕ್ಕ ತಂಗಿ ಫಸ್ಟ್ ಟೈಮ್ ನಮ್ಮ ಮಮ್ಮಿದು ಈ ಥರ ಆದ್ಮೇಲೆ ನಾವು ಕೂಡಿದೀವಿ. ಆಮೇಲೆ ಫಸ್ಟ್ ಟೈಮ್ ನಮ್ಮ ಮನೆಯವ್ರಿಗೆ ನನಗೆ ಬಿಟ್ಟಿದ್ದದ್ದು. ಯಾವಾಗೂ ನಮ್ಮ ಮನೆಯವ್ರು ನನ್ನ ಮಕ್ಕಳು ನನಗೆ ಬಿಟ್ಟೇ ಇಲ್ಲ. ನಾನು ಯಾವಾಗಲೂ ಅವ್ರ ಜೊತೆನೇ ಹೋಗೋದು, ಅವ್ರ ಜೊತೆನೇ ಬರೋದು ನಾನು ಮಾಡಿದ್ದೀನಿ. ನನಗೆ ಇದೆಲ್ಲ ಕಾರ್ಯ ಮಾಡ್ಲಿಕ್ಕೆ ಅವರು ನನಗೆ ನನ್ನ ಮಕ್ಕಳಿಗೆ ನಮ್ಮ ಮನೆಯವರೆಲ್ಲ ಮಾಡಿ ಕೊಟ್ಟಿದಾರಲ್ಲ, ಅದಕ್ಕೆ ನಾನು ಅವ್ರಿಗೂ ನಾನು ಭಾಳಷ್ಟು ನನ್ನ ಮಕ್ಕಳಿಗೆ, ನನ್ನ ಮನೆಯವ್ರಿಗೂ ನಾನು ಭಾಳಷ್ಟು ಧನ್ಯವಾದ ಹೇಳ್ತೀನಿ. ಆಮೇಲೆ ಇವಾಗ ನಮ್ಮ ತಂದೆಯವ್ರಂತೂ ಒಬ್ಬರೇ ಆಗಿದ್ದಾರೆ. ಯಾವಾಗ ಅವ್ರು ಇಬ್ಬರು ಅಂತೂ, ನಮ್ಮ ತಂದೆ ಆಮೇಲೆ ನಮ್ಮಮ್ಮ ಯಾವಾಗೂ ಇಬ್ಬರು ಬೇರೆ ಬೇರೆನೇ ಇರಲಿಲ್ಲ. ಅವರು ಇಬ್ಬರು ಯಾವಾಗಲೂ ಇಬ್ಬರು ಒಂದೇ ಕಡೆ ಕೊಡೋದು, ಒಂದೇ ಕಡೆ ಇರೋದು. ಬರುವಾಗ ಇಬ್ಬರು ಜೋಡಿಲೇನೆ ಇಬ್ಬರು ಬರೋರು. ಈಗ ನಮ್ಮ ತಮ್ಮ, ನಮ್ಮ ತಮ್ಮನ ಹೆಂಡತಿ ಅವರೆಲ್ಲ ಅಲ್ಲಿ ನಮ್ಮ ತಂದೆಯವ್ರಿಗೆ ಇದಾರ. ಅವರು ಆರಾಮಾಗಿರ್ತೀವಿ, ನೀ ಎಲ್ಲ ಆರಾಮಾಗಿರ್ರಿ ಅಂತ ನಮಗೂ ಎಲ್ಲ ಹೇಳಿ ಕಳ್ಸಿದಾರ. ಎಲ್ಲ ಚೆನ್ನಾಗೆಲ್ಲ ಇದು ಮಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ ನಾವು. ಆಮೇಲೆ ಈಗ ಬರುವಾಗ ಮತ್ತೆ ಇವತ್ತು ಬೆಳಿಗ್ಗೆ ಸಿಹಿ ಊಟ ಇವತ್ತು ಮಾಡೋದಿತ್ತು. ಇವತ್ತು 18 ಡೇಟ್, 18 ಡೇಟಿಗೆ ಸಿಹಿ ಊಟ ಮಾಡೋದಿತ್ತು ಅಂದಮೇಲೆ ನಮ್ಮ ತಂಗಿ ಅವರೆಲ್ಲ ನಿನ್ನೆನೇ ಆರ್ಡರ್ ಕೊಟ್ಟು ಎಲ್ಲ ಮಾಡಿ ಎಲ್ಲರಿಗೂ ನಾವು ಇವತ್ತು ಸಿಹಿ ಊಟದ ಎಲ್ಲರಿಗೂ ನಾವು ಎಲ್ಲರಿಗೂ ಸಿಹಿ ಊಟ ಅವರಿಗೆ ಕೊಟ್ಟು ಬಂದ್ವಿ. ಅಲ್ಲಿ ನಮ್ಮ ಇವರು ನಮ್ಮ ತಂಗಿ ಯಜಮಾನ್ರು, ಮಧು ಅವ್ರ ಯಜಮಾನ್ರು, ಇವ್ರು ಅವರು ಬಂದಿದ್ರು. ಅವ್ರ ಜೊತೆ ಮತ್ತೆ ನಾವೆಲ್ಲ ಅಲ್ಲಿನ ಕಾರ್ಯ ಎಲ್ಲ ಮುಗಿಸ್ಕೊಂಡು ಮತ್ತೆ ಇವ್ರ ಜೊತೆ ನಾ ಬೆಳಗಾವಿಗೆ ಬಂದೆ. ಮತ್ತು ನನಗೆ ಅವ್ರ ನಮ್ಮ ತಂಗಿ, ಸಣ್ಣ ತಂಗಿ ಅವರೆಲ್ಲ, ಶ್ರೀದೇವಿ ಅವರೆಲ್ಲ ನಮಗೆ ಬಂದ ಇಲ್ಲೆಲ್ಲ ಬಿಟ್ಟು ಮತ್ತು ನನಗೆ ಮನೆಯವ್ರಿಗೂ ಬಿಟ್ಟು ಮತ್ತು ನನಗೆಲ್ಲ ಹೇಳಿ ಸಮಾಧಾನ ಹೇಳಿ ಅವ್ರು ಮತ್ತು ವಾಪಸ್ ಬೆಳಗಾವಿ ಧಾರವಾಡಕ್ಕೆ ಹೋಗಿದ್ದಾರೆ. ಈಗ ಧಾರವಾಡದಿಂದ ಆ ಕಡೆ ಹೋಗ್ತಾರಂತವ್ರ. ಅವ್ರಿಗೂ ನನ್ನ ಕಡೆಯಿಂದ ಭಾಳ ಧನ್ಯವಾದ ಹೇಳ್ತೀನಿ ನಾನು. ಯಾಕಂದ್ರೆ ನನಗೆ ಈಗ ಅಳು ಬರ್ತಾ ಇದೆ ಖರೆ, ನಾನು ಅಳು ನೀವು ನಿಮ್ಗೆ ನೋಡೋಕ್ಕಾಗಲ್ಲ ಅಂತ ನೀವು ನನಗೆ ಮುಂಚೆನೇ ಹೇಳಿದ್ದೀರಾ. ನಾನು ಅಳಲ್ಲ, ನಿಮ್ಮಿಂದ ನಾನು ಧೈರ್ಯ ತಗೊಂಡು ನಾನು ಧೈರ್ಯದಿಂದ ಇರ್ತೀನಿ. ಯಾಕಂದ್ರೆ ನನ್ನ ಅಳು ನಿಮ್ಗೆ ನೋಡೋಕ್ಕಾಗಲ್ಲ. ನಾನು 3 ದಿನ ಹತ್ತಿದ್ದು ನೋಡ್ಬೇಕಾದ್ರೆ ನಾನು ಭಾಳ ಅಂದ್ರೆ ಭಾಳ ಹತ್ತಿದ್ದೀನಿ. ಭಾಳ ಭಾಳ ನನಗೆ ತಡ್ಕೊಳಕ್ಕಾಗಲಿಲ್ಲ, ಅಷ್ಟೊಂದು ನಾನು ಹತ್ತಿದ್ದೀನಿ. ಮತ್ತು ಇವಾಗೂ ಮತ್ತೆ ನಿಮಗೆ ಬೇಜಾರು ಮಾಡಲ್ಲ. ನೀವೇ ನನಗೆ ಧೈರ್ಯ ಕೊಡಬೇಕು, ಆಮೇಲೆ ನೀವೇ ನನಗೆ ಸಪೋರ್ಟ್ ಮಾಡಬೇಕು. ನೀವೇ ನನ್ನ ಎಲ್ಲ ಅಮ್ಮಂದಿರೇ, ನೀವೇ ನನ್ನ ಇದ್ದೀರಿ. ನಾ ಎಲ್ಲ ಅಮ್ಮಂದಿರಿಗೆ ನಾನು ಧನ್ಯವಾದ ಹೇಳ್ತೀನಿ. ಆಮೇಲೆ ಅಲ್ಲಿ ನಮ್ಮ ಅಂಕಲ್ ಆಂಟಿನೂ ನಮಗೆ ಭಾಳ ಹೆಲ್ಪ್ ಮಾಡಿದ್ರು. ನಮ್ಮ ಆಂಟಿನೂ ಬಂದು ಪ್ರತಿಯೊಂದು ಎಲ್ಲ ನಿಭಾಯಿಸಿದ್ರು. ಎಲ್ಲ ಪ್ರತಿಯೊಂದು ಯಾರು ಬರೋರು ಎಲ್ಲ ಇದು ಮಾಡ್ಕೊಂಡು ನಮ್ಮ ಆಂಟಿನೂ ಎಲ್ಲ ಮಾಡಿದಾರ. ಭಾಳ ಎಲ್ಲ ಅವಳು ಭಾಳ ನಮ್ಮ ಸಲುವಾಗೆಲ್ಲ ಭಾಳಷ್ಟೆಲ್ಲ ಅಲ್ಲೆಲ್ಲ ಮಾಡಿ ನಮಗೆಲ್ಲ ಇದು ಮಾಡಿದಾಳ. ಆಮೇಲೆ ನಮ್ಮ ಪಪ್ಪ, ನಮ್ಮ ಮಮ್ಮಿನಂತೂ, ನಮ್ಮ ಮಮ್ಮಿ ಅಂತೂ ಈಗಿಲ್ಲ. ನಮ್ಮ ಪಪ್ಪ ಆರಾಮಿರ್ಲಿ ಅಂತ ನಾನು ದೇವ್ರ ಕಡೆ ನಾನು ಕೇಳ್ಕೊತೀನಿ. ನಮ್ಮ ಪಪ್ಪಾಗ, ನಮ್ಮ ಪಪ್ಪ ಧೈರ್ಯ ತಗೊಂಡಿದಾರ. ನಾವೆಲ್ಲ ಅನ್ಕೊಂಡಿದ್ದು ನಮ್ಮ ಪಪ್ಪ ಭಾಳ ಅಳ್ತಾರ, ಭಾಳ ತ್ರಾಸ ಮಾಡ್ಕೊಂತಾರ. ಆದ್ರೂ ನಮ್ಮ ಪಪ್ಪ ನಮ್ಮ ಸಲುವಾಗಿ ಅವ್ರ ಕಣ್ಣೀರ್ಗ ಮುಚ್ಚಿಟ್ಕೊಂಡ ನಮ್ಮ ಸಲುವಾಗಿ ಅವರ ಅಳುವನ್ನು ತೋರಿಸ್ಲಿಲ್ಲ. ನಾ ಅಳ್ಕೊ ಕೂತಿ ಅಂದ್ರೆ ನನ್ನ ಮಕ್ಳಿಗೆ ಯಾರು ಸಮಾಧಾನ ಮಾಡೋರು ಅಂತ ಹೇಳಿ ನಮ್ಮ ಪಪ್ಪ ನಮ್ಮ ತಾಯಿನ ಜಾಗ ನಮ್ಮ ಪಪ್ಪ ತಗೊಂಡ ನಮಗ್ ಸಮಾಧಾನ ಮಾಡಿದ್ರಲ್ಲ, ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ನಮ್ಮ ತಾಯಿ ಈ ಕೆಲಸ ಮಾಡ್ತಿದ್ರು, ಅದು ನಮ್ಮ ತಂದೆ ನಮ್ಮ ತಾಯಿನ ಜಾಗ ನಮ್ಮ ತಂದೆ ತುಂಬಿದಾರ. ಅದಕ್ಕೆ ಅಲ್ಲಿ ತಂದೆಯವ್ರಿಗೆ ಒಬ್ಬರ ಬಿಟ್ಟು ಬಂದಿದ್ದೀವಿ. ತಂದೆ ಒಬ್ಬರೇ ಅದಾರಂತ ಸ್ವಲ್ಪ ಬೇಜಾರಾಗ್ತದ. ಆದರೂ ನನ್ನ ಪಪ್ಪ ಮತ್ತು ನಮ್ಮ ಮನೆಗೆ ಬರ್ತಾರ. ನಮ್ಮ ಪಪ್ಪನ ಜೊತೆ ಭಾಳಷ್ಟು ನಾನು ನಿಮಗೆಲ್ಲ ವಿಡಿಯೋ ಮಾಡಿ ಮಾಡಿ ನಾ ಭಾಳಷ್ಟು ಬಿಡ್ತೀನಿ. ನಮ್ಮಮ್ಮ ಅಂದ ಇದ್ದಾಗ ನಾ ಭಾಳಷ್ಟು ಅಂದ್ರೆ ಭಾಳಷ್ಟು ವಿಡಿಯೋ ನಾನು ಭಾಳ ವರ್ಷದ ಹಿಂದೆ ಮಾಡಿದ ವಿಡಿಯೋಗಳ, ಆ ವಿಡಿಯೋಗಳು ನಿಮಗೆ ನಾನು ಮಾಡಿ ಮಾಡಿಬಿಟ್ಟಿದ್ದೀನಿ. ಭಾಳ ವರ್ಷದ ಮುಂಚೆ ಮುಂಚೆ ಮಾಡಿದ ವಿಡಿಯೋಗಳು ಅದಾವ. ನಮ್ಮಮ್ಮ ಯಾವ್ಯಾವ ರೀತಿ ಮಾಡಿದಾಳಲ್ಲ ಅದೆಲ್ಲ ವಿಡಿಯೋಗಳು ನೋಡಿದ್ದೀರಿ ನೀವು. ಈಗ ನಮ್ಮ ಅಪ್ಪಾಜಿನೂ ಬರ್ತಾರಲ್ಲ, ನಮ್ಮ ಅಪ್ಪಾಜಿ ಇದ್ದಾಗನು ನಮ್ಮ ಜೊತೆ ಇರ್ತಾರಲ್ಲ, ಏನೇನು ಬೇಕಲ್ಲ ನಾನು ನಮ್ಮ ಅಪ್ಪಾಜಿ ಜೊತೆ ನಾನು ಖುಷಿಯಿಂದ ಅವ್ರು ಬಂದಾಗ ನಾ ಪ್ರೀತಿಯಿಂದ ಅವ್ರ ಜೊತೆ ಎಲ್ಲ ನಮ್ಮ ಅಪ್ಪಾಜಿ ಒಳಗೆ ನಮ್ಮಮ್ಮನ ನಾ ಕಾಣ್ತೀನಿ. ಮತ್ತು ನಮ್ಮ ಅಪ್ಪಾಜಿಗೆ ನಾ ಹೇಳೋದು ಒಂದೇ, ಅಪ್ಪ ಆರಾಮಾಗಿರಿ, ಖುಷಿಯಿಂದಿರ್ರಿ, ನಾವು ನಿಮ್ಮ ಜೊತೆ ಯಾವಾಗಲೂ ಇರ್ತೀವಿ, ನಾವೆಲ್ಲರೂ ಅದೇವ ನಿಮ್ಮ ಜೊತೆ, ನಮ್ಮಮ್ಮನೂ ನಿಮ್ಮ ಜೊತೆ ಯಾವಾಗಲೂ ಇರ್ತಾಳ, ನೀವು ಆರಾಮಾಗಿರಿ ಅಂತೂ.
ಯಾಕಂದ್ರೆ ಯಾವುದೇ ಇದ್ರೂ ಕೂಡ ಅದು ಬರೋದು ಬರೋದೇ, ಹೋಗೋದು ಹೋಗೋದೇ. ಸೊ ಅದನ್ನು ಬಂದದ್ದನ್ನು ನಾವು ಹೆಂಗೆ ನಿಭಾಯಿಸಬೇಕು, ಆಮೇಲೆ ಅದು ಇರೋ ಸಮಯವನ್ನು ಹೆಂಗೆ ಉಪಯೋಗ ಮಾಡ್ಕೋಬೇಕು, ಅದು ನಾವು ತಿಳ್ಕೊಂಡು ನಾವು ಜಾಣರಾಗಿ ಮುಂದೆ ಸಾಗಬೇಕು. ಅದು ಸುಖ ದುಃಖ ಇರ್ತದೆ. ಒಬ್ಬೊಬ್ಬರಲ್ಲಿ ಬಹಳ ಸುಖ ಇರ್ತದೆ, ಒಬ್ಬೊಬ್ಬರಲ್ಲಿ ಬಹಳ ದುಃಖ ಇರ್ತದೆ, ಒಬ್ಬೊಬ್ಬರಲ್ಲಿ ಎರಡೂ ಇರ್ತದೆ. ಒಬ್ಬೊಬ್ಬರಲ್ಲಿ ಸುಖ ದುಃಖ ಇಲ್ಲದೆ ಇರುವಂಥ ಜೀವನ ಇರೋದಿಲ್ಲ. ಅವರು ಕಡು ಬಡವರು ಇರಲಿ, ಗುಡಿಸಲಲ್ಲಿ ವಾಸಿಸಿರೋರು ಇರಲಿ, ಒಂದು ಬಂಗ್ಲೆಯಲ್ಲಿ ಇರೋರು ಇರಲಿ, ಒಂದು ಐಷಾರಾಮಿ ನಿವಾಸದಲ್ಲಿ ಇರಲಿ, ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಒಂದು ನ್ಯೂನತೆಗಳು ಇದ್ದೇ ಇರ್ತಾವೆ. ಸೊ ಅದರ ಜೊತೆಗೆ ಬದುಕೋದೇ ಒಂದು ಜೀವನ.
ಅದೇ ನಿಜಾನ.
ಓಕೆ.
ಅದಕ್ಕೆ ಮತ್ತೀಗ ಮರಳಿ ನಮ್ಮ ಗೂಡಿಗೆ ನಾವು ಬಂದಿದ್ದೀವಿ.
ಸೊ ಒಂದು ಖುಷಿ ಅನಿಸ್ತು, ಮಾಮಿಯವರು ತಿಳ್ಕೊಂಡ ನಂತರ ಎಲ್ಲರೂ ಬಂದರು, ಎಲ್ಲರೂ ಸಹಭಾಗಿಯಾದರು, ಎಲ್ಲರೂ ಪ್ರೀತಿಯಿಂದ ಅವರು ಅಂತ್ಯಕ್ರಿಯೆ ಮಾಡಿದ್ರು. ಕೊನೆಗೆ ಚಮತ್ಕಾರ ಎಲ್ಲರೂ ನೋಡಿದ್ರು. ಆ ಚಮತ್ಕಾರವನ್ನು ನಾವು ವಿಡಿಯೋ ಮೂಲಕ ಮತ್ತೆ ನಿಮಗೆಲ್ಲ ತೋರಿಸ್ತೀವಿ. ಹಾಗೆ 10-15 ವರ್ಷಗಳಿಂದ ಯಾವುದೇ ಒಂದು ತೀರ್ಕೊಂಡಾಗ ಕಾಗೆ ಮುಟ್ಟಲಿಲ್ಲ, ಬಹಳ ಕಡಿಮೆ ಕಾಗೆ ವಿರಳಾಗ್ಯಾವ. ಬಟ್ ಚಮತ್ಕಾರ ಎಂಬಂತೆ ನಾವು ಅದನ್ನೆಲ್ಲ ಪ್ಯಾಕ್ ಮಾಡುವ ಟೈಮ್ನಲ್ಲಿ ಎರಡು ಕಾಗೆಗಳು ಅಚಾನಕ್ ಬಂದಲ್ಲಿ ಕುಂತು, ಅದರಲ್ಲಿ ಒಂದು ಕಾಗೆ ಬಂದು ಅದು ಹಸಿವನ್ನು ನೀಗಿಸ್ತು. ವಿಶೇಷ ಏನು ಅಂತಂದ್ರೆ, ಅದು ನಾನು ಹಪ್ಪಳ ಪಾಪಡಿ ತಂದಿದ್ದೆ. ಆ ಪಾಪಡಿನೇ ಮುಟ್ಟಿ ಪಾಪಡಿನೇ ತಿಂದು ಬಹಳ ಖುಷಿ ಪಡ್ತು. ನಾನು ಪಾಪಡಿ ತಗೋಬೇಕಂತ ಹೋದ್ರಿಲ್ಲ, ನನ್ನ ತಲೆಯಲ್ಲಿ ಏನು ಬಂತ ಗೊತ್ತಾಗಲಿಲ್ಲ. ಏನೋ ಒಂದು ಐಟಮ್ಸ್ ಅನ್ನ ಹುಡುಕಾಡ್ತಾ ಇದ್ದೆ. ಒಂದು ಬಾಳೆಹಣ್ಣು ಸಿಕ್ತು, ಒಂದು ಚೂಡ ಚುರುಮುರಿ ಸಿಕ್ತು. ಆಮೇಲೆ ಎದುರುಗಡೆ ಬರುವಾಗ ಅಲ್ಲಿ ಒಂದು ಬೇಕರಿ ಓಪನ್ ಇತ್ತು. ಆ ಬೇಕರಿಯಲ್ಲಿ ಹೋದೆ, ಏನು ಸೇವ್ ತಗೋಬೇಕು, ಏನು ಚಕ್ಲಿ ತಗೋಬೇಕು. ಒಂದ್ಸಲ ಚಕ್ಲಿ ಕೊಡು ಅಂತಂದೆ, ಮತ್ತೊಂದ್ಸಲ ಚಕ್ಲಿ ಬೇಡ ಅಂತಂದೆ, ಮತ್ತೊಂದು ಬಿಸ್ಕಿಟ್ ಕೊಡಂದೆ, ಒಂದು ಬಿಸ್ಕಿಟ್ ಕೊಡಂತೆ, ಇಲ್ಲ ಪಾಪಡಿ ಕೊಡು, ಪಾಪಡಿ ಕೊಡು. ಪಾಪಡಿ ತಗೊಂಡು ಎಷ್ಟು ಪ್ರೀತಿಯಿಂದ ಆ ಪಾಪಡಿ ತಿಂತು, ಎಷ್ಟು ಖುಷಿ ಅನಿಸ್ತು.
ಅದೇ ಅದೇ.
ಆಯಿತು, ಎಲ್ಲ ನಮ್ಮ ಕರ್ತವ್ಯಗಳು ನಾವು ನಿಭಾಯಿಸಿದ್ದೀವಿ. ಈಗ ಪಪ್ಪ ಬಂದರು ಮನೆಗೆ, ಪಪ್ಪಾಗೂ ಪ್ರೀತಿಯಿಂದ ಎಲ್ಲ ನೋಡ್ಕೊಳ್ಳೋನು.
ಮತ್ತು ಅವರಿಗೆ
ಅಮ್ಮಾಗಂತೂ ನೋಡ್ಕೊಂಡಿದ್ದೀವಿ, ನಮಗೆ ಖುಷಿ ಅದ. ಯಾಕಂದ್ರೆ ನಮ್ಮ ಅಮ್ಮಾಗ ನಾ ಏನೇನು ಮಾಡ್ಬೇಕಲ್ಲ ಎಲ್ಲ ಮಾಡ್ಕೊಂಡೆ, ನಾನು ವಿಡಿಯೋ ಮಾಡ್ಕೊಂಡೆ, ಅವ್ಳಿಗೆ ಏನು ಮಾಡ್ಕೊಡೋದದ ಮಾಡ್ಕೊಟ್ಟೆ. ಅವ್ರ ಜೊತೆ ಪ್ರೀತಿಯಿಂದ ಎಷ್ಟು ನಾ ಇರ್ಬೇಕು.
ಇಲ್ಲ, ನಮ್ಮದು ಇಬ್ಬರದು ಆತ್ಮತೃಪ್ತಿ ಇದೆ.
ಹಾ, ನಾವು ಎಷ್ಟು ನನಗೆ ಗೊತ್ತಿತ್ತು ಯಾವಾಗಾದ್ರೂ ನಮ್ಮಮ್ಮಾಗ ಹಿಂಗ ಆಗೋದ, ನಮ್ಮಮ್ಮ ಯಾವಾಗಾದ್ರೂ ನನಗೆ.
ಸೊ ಹೀಗಾಗಿ ನಮಗೆ ತಂದೆ ತಾಯಿ ಸೊ ನಾವು ಅದನ್ನೇ ಅಂದಾಗ ನಾವು ಮೈಂಡ್ ಪ್ರಿಪೇರ್ ಇತ್ತು.
ಹ್ಮ್.
ಸೊ ಅದು ಇರುವಾಗ ಅವ್ರಿಗೆ ಚೆನ್ನಾಗಿ ನೋಡ್ಕೊಳ್ಳೋಣ, ಇರೋ ದಿವಸ ಅವ್ರ ನೆನಪುಗಳನ್ನು ಸೆರೆ ಹಿಡಿದು ನಮ್ಮ ಇಬ್ಬರ ಜೊತೆ ಇಟ್ಕೊಳ್ಳೋದ್ರೆ ಮಾಡಿದ್ದೆ ಅಷ್ಟೇ.
ಹ್ಮ್.